ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ತುಂಬ ದಿನ ಆದಮೇಲೆ ಒಂದು ವ್ಲಾಗ್ನ ನಾನು ಡೈರೆಕ್ಟಾಗಿ ಕುತ್ಕೊಂಡು ಮಾತಾಡಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಿಂಪಲ್ಲಾಗೆ ಒಂದು Q&A ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಇವತ್ತಿನ ವೀಡಿಯೋನ ನಾನು ಶೂಟ್ ಮಾಡ್ತಾ ಇದ್ದೀನಿ. ನನಗೆ ಕಾಮನಾಗೆ ಯೂಟ್ಯೂಬಲ್ಲಿ ಅಥವಾ ಮೋಜಲ್ಲಿ ಕೆಲವೊಂದು ಕ್ವಶನ್ಗಳು ಬರ್ತಾನೆ ಇತ್ತು. ಸೊ ಅದಕ್ಕೆಲ್ಲ ರಿಪ್ಲೈ ಮಾಡೋಣ ಅಂತ ಹೇಳಿ ಇವತ್ತು ಒಂದು ಸಿಂಪಲಾಗಿ Q&A video ಮಾಡ್ತಾ ಇದ್ದೀನಿ. ಇದು ನನ್ನ ಯೂಟ್ಯೂಬಲ್ಲೇ ಫಸ್ಟ್ ವಿಡಿಯೋ. ಸೊ ಇವತ್ತು ಫಸ್ಟ್ ಟೈಮ್ ತುಂಬ ದಿನ ಆದಮೇಲೆ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ. ನನ್ನ ಮಗಳು ನೋಡ್ಬೋದು, ಇಲ್ಲಿ ಬಂದು ಸೇ ಹಾಯ್ ಮಾಡ್ಬೇಕಂತ ಇಲ್ಲಿ. ಸೇ ಹಾಯ್ ಶುಕಿ, ಹಾಯ್ ಹಾಯ್ ಮಾಡಬೇಕಲ್ಲಿ, ಅದೆಲ್ಲ ತಗೋಬಾರ್ದು, ಓಕೆ? ಇವತ್ತು ಏನಪ್ಪ ಸ್ಪೆಷಲ್ ಅಂದರೆ, ನನಗೆ ತುಂಬ ಕ್ವಶನ್ಸ್ ಬರ್ತಾಯಿತ್ತು, ಯೂಟ್ಯೂಬಲ್ಲಿ ಆಗ್ಬೋದು, ಇನ್ಸ್ಟಾಗ್ರಾಮಲ್ಲಿ ಆಗ್ಬೋದು. ಅದಕ್ಕೆಲ್ಲ ಕೆಲವೊಂದು ಸರಿ ನಾನು ಅಲ್ಲೇ ಆನ್ಸರ್ ಮಾಡ್ತಾಯಿದ್ದೆ. ಇನ್ನೊಂದು ಕೆಲವೊಂದೆಲ್ಲ ನಾನು ಆನ್ಸರ್ ಮಾಡ್ದಿರೇ ಇದ್ದಿದ್ದು ಇದೆ. ಸೊ ಹಾಗಾಗಿ ಅದಕ್ಕೆಲ್ಲ ಇವತ್ತು ಒಂದಷ್ಟು ಕ್ವಶನ್ಸ್ನ ಸೆಲೆಕ್ಟ್ ಮಾಡಿ, ರಿಪೀಟೆಡ್ ಬರ್ತಾ ಇದ್ದಿದ್ದಂಥ ಕ್ವಶನ್ಸ್ನ ಸೆಲೆಕ್ಟ್ ಮಾಡಿ ಇವತ್ತು ಆನ್ಸರ್ ಮಾಡೋಣ ಅಂತ ಹೇಳಿ ಒಂದು Q&A ವ್ಲಾಗ್ನ ಮಾಡ್ತಾಯಿದ್ದೀನಿ. ನನ್ನ ಯೂಟ್ಯೂಬಲ್ಲಿ ಇದೇ ಫಸ್ಟ್ Q&A. ನೋಡೋಣ, ಇದೇನಾದರೂ ಇಷ್ಟ ಆದರೆ ನಿಮಗೆ, ಅಥವಾ ನಿಮಗೂ ಇದನ್ನು ಬಿಟ್ಟು ಬೇರೆ ಇನ್ಯಾವುದಾದ್ರೂ ಪ್ರಶ್ನೆಗಳು ನಿಮ್ಮ ಹತ್ರ ಇದ್ದರೆ ನೀವು ನನಗೆ ಈ ವಿಡಿಯೋಲಿ ಕಮೆಂಟ್ ಮಾಡಿ, ನಾನು ಅದಕ್ಕೆ ಕೂಡ ಆನ್ಸರ್ ಮಾಡ್ತೀನಿ ಇನ್ನೊಂದು ವಿಡಿಯೋ ಮಾಡಿ. ಇಲ್ಲೊಂದಷ್ಟು ನೋಟ್ ಮಾಡಿ ಇಟ್ಕೊಂಡಿದ್ದೀನಿ ಕ್ವಶನ್ಸ್ನ, ಅದಕ್ಕೆ ಹಾಗೆ ಆನ್ಸರ್ ಮಾಡ್ತಾ ಹೋಗ್ತೀನಿ. ನನಗೆ ಇವಾಗ ಇವಾಗ ಕಾಮನಾಗಿ ಬರ್ತಾ ಇರೋ ಕ್ವಶನ್ ಒಂದು, ಹಾಯ್ how you, ಯಾಕೆ ಮಿನಿ ವ್ಲಾಗ್ ಜಾಸ್ತಿ ಹಾಕ್ತಿದ್ದೀರಾ, ಲಾಂಗ್ ವಿಡಿಯೋ ಯಾಕೆ ಅಪ್ಲೋಡ್ ಮಾಡ್ತಾ ಇಲ್ಲ? ಏನಕ್ಕೆ ಅಂತ ಹೇಳಿ. ಫಸ್ಟ್ ಹಾಯ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಯಾಕೆ ನಡುವೆ ಮಿನಿ ವ್ಲಾಗ್ನ ಜಾಸ್ತಿ ಹಾಕ್ತೀನಿ ಅಂದರೆ, ಶುಕಿ ಇರೋದ್ರಿಂದ ನನಗೆ ಲಾಂಗ್ ವಿಡಿಯೋ ಶೂಟ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ನೋಡ್ಬೋದು, ಇವಾಗ ಕೂಡ ನಾನು ವಿಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೆ, ಇಲ್ಲಿ ನನ್ನ ಜೊತೆನೇ ಇದ್ದಾಳೆ. ಸೊ ವಿಡಿಯೋ ಅಷ್ಟಾಗಿ ರೆಕಾರ್ಡ್ ಮಾಡೋಕ್ಕೆ ಬಿಡಲ್ಲ ಅವಳು. ಮತ್ತು ಸ್ವಲ್ಪ ಲಾಂಗ್ ವಿಡಿಯೋ ಅಂದರೆ ಪ್ರೊಸೀಜರು ಜಾಸ್ತಿ ಇರುತ್ತೆ, ಟೈಮ್ ಕೂಡ ಜಾಸ್ತಿ ತೊಗೊಳ್ಬೇಕಾಗತ್ತೆ, ಅಷ್ಟೇ ಡೆಡಿಕೇಶನ್ ಇರುತ್ತೆ ಲಾಂಗ್ ವಿಡಿಯೋ ಮಾಡಬೇಕು ಅಂದರೆ. ಹಾಗಾಗಿ ಟೈಮ್ ಸಾಲ್ದಿರೇ ಇರೋ ಕಾರಣದಿಂದ ನಾನು ಇವಾಗ ಯೂಟ್ಯೂಬ್ನ ಇಷ್ಟಪಟ್ಟು ಸ್ಟಾರ್ಟ್ ಮಾಡಿದ್ರಿಂದ ಬಿಡಬಾರ್ದು ಅನ್ನೋ ರೀಸನಿಗೆ ಮಿನಿ ವ್ಲಾಗ್ ಹಾಕ್ತಾಯಿದ್ದೀನಿ. ಇವಾಗ 365 ಡೇಸ್ ಅಂತ ಹೇಳಿ ಮಿನಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ 250 ಸಮಥಿಂಗಲ್ಲಿ ಇದ್ದೀನಿ ಇವಾಗ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಅದು 1 ಇಯರ್ ವ್ಲಾಗಿಂಗ್ ಕಂಪ್ಲೀಟ್ ಆಗುತ್ತೆ. ನೋಡೋಣ ಆಮೇಲೆ, ಅಥವಾ ಮಿನಿ ವ್ಲಾಗೇ ಮಾಡ್ತೀನೋ ಅಥವಾ ಲಾಂಗ್ ವಿಡಿಯೋ ಮಾಡ್ತೀನೋ ಗೊತ್ತಿಲ್ಲ. ಎಷ್ಟು ಸಾಧ್ಯ ಅವಾಗವಾಗ ಮಿನಿ ವ್ಲಾಗ್ನ ಕೂಡ, ಅಂದರೆ ಲಾಂಗ್ ವಿಡಿಯೋ ಕೂಡ ಶೂಟ್ ಮಾಡಿ ಮಾಡಿ ಹಾಕ್ತೀನಿ. ಇದೇ ರೀಸನು, ಪಾಪು ಇರೋದ್ರಿಂದ ಸ್ವಲ್ಪ ವಿಡಿಯೋ ಶೂಟ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ ಮನೆಯಲ್ಲಿ ನಾನೇ ಅವಳನ್ನ ನೋಡ್ಕೋಬೇಕು, ಮನೆ ಕೆಲಸ ಮಾಡಬೇಕು, ವಿಡಿಯೋ ರೆಕಾರ್ಡ್ ಮಾಡಬೇಕು, ಎಡಿಟ್ ಮಾಡಬೇಕು, ಎಲ್ಲನೂ ನಾನೇ ಮಾಡೋದ್ರಿಂದ ಸ್ವಲ್ಪ ಟೈಮ್ ಆಗತ್ತೆ ನನಗೆ.
ಸೊ ಅದ್ರ ಜೊತೆಗೆ ನೆಕ್ಸ್ಟ್ ಇನ್ನೊಂದು ಕಾಮನ್ನಾಗಿ ಬರೋ ಕ್ವಶನ್, ನಿಮ್ಮದು ಓನ್ ಹೌಸಾ? ಹೌದು, ನಮ್ಮದು ಓನ್ ಹೌಸು. ಅದ್ರ ಜೊತೆಗೆ ನಿಮ್ಮ ಹಸ್ಬೆಂಡ್ ಏನು ವರ್ಕ್ ಮಾಡ್ತಾರೆ? ನನ್ನ ಹಸ್ಬೆಂಡ್ ಬಂದು ಬಿಸ್ನೆಸ್ ಮಾಡ್ತಾರೆ. ನಮ್ಮದು ಬಂದು ಫೋಟೋ ಫ್ರೇಮ್ ಶಾಪ್ ಇದೆ. ಯಾವ ಥರ ಅಂದರೆ, ಈ ದೇವ್ರ ಫೋಟೋಗಳು ಮಾಡೋದು ಅಥವಾ ನಾರ್ಮಲ್ ನಾವು ಮನೆಯಲ್ಲಿ ಗ್ಯಾಲರಿ ಫೋಟೋಸ್ ಎಲ್ಲ ಹಾಕ್ಕೊಳ್ತೀವಲ್ಲ, ಆ ಥರದ್ದು ನಮ್ಮದು ಫೋಟೋ ಶಾಪ್ ಇದೆ. ನಮ್ಮದು ನಾಗರಬಾವಿ ಮುದ್ದನಪಳ್ಳಿ ಹತ್ರ ಒಂದು ಶಾಪ್ ಇದೆ. ಸೊ ಯಾರಾದರೂ ನಿಯರ್ ಬೈ ಇದ್ದು ವಿಡಿಯೋ ನೋಡ್ತಾ ಇದ್ದವರು ಫೋಟೋ ಬೇಕಾದರೆ ನಮ್ಮ ಅಂಗಡಿಗೆ ಬಂದು ತೊಗೊಳ್ಬೋದು. ರಘು ಫೋಟೋ ಫ್ರೇಮ್ಸ್ ಅಂತ ಮುದ್ದನಪಳ್ಳಿಯ ಸರ್ಕಲಲ್ಲೇ ಇದೆ ನಮ್ಮದು ಶಾಪು. ಅದ್ರ ಜೊತೆಗೆ ಇನ್ನೊಂದು ಕ್ವಶನ್ನು ನನಗೆ ಕಾಮನ್ನಾಗಿ ಬರೋದು, ಮತ್ತು ನಾನು ಮನೆ ಎಂಟ್ರೆನ್ಸಲ್ಲಿ ಬರ್ತಾ ಇದ್ದಂಗೆ ಎಷ್ಟೊಂದು ವೀಡಿಯೋಸಲ್ಲಿ ನೋಡಿರ್ತೀರ, ಒಂದು ನೀರು ಬುಟ್ಟಿ, ಹೂವಿನ ಬುಟ್ಟಿಯಲ್ಲಿ ನೀರನ್ನ ತುಂಬಿ ಇಟ್ಟಿರ್ತೀನಿ. ಅದನ್ನು ಯಾಕೆ ಇಡ್ತೀರಾ ಅಂತ, water pot near the entrance and ಕಳಶ ಯಾಕೆ ಇಟ್ಟಿದ್ದೀರಾ, ಏನದ್ರದ್ದು ಬೆನಿಫಿಟ್ ಅಂತ. ಮುಂಚೆ ನನಗೂ ಗೊತ್ತಿರಲಿಲ್ಲ. ನಾನು ಆಲ್ಮೋಸ್ಟ್ ಬಿಫೋರ್ ಕೋವಿಡ್ ಮುಂಚೆ ಶ್ರೀಲಂಕಾ ಟ್ರಾವೆಲ್ ಮಾಡಿದ್ದೆ, ಅಲ್ಲಿ ನೋಡಿದ್ದಂಥದ್ದು. ಬಟ್ ಅಲ್ಲಿ ಅದನ್ನು ಏನಂತಾರೆ, ವಾಸ್ತು ಅಂತಾರಂತೆ. ಮನೆ ಬಾಗಿಲಲ್ಲಿ ಆ ಥರ ನೀರು ತುಂಬಿಟ್ರೆ ಯಾವತ್ತೂ ಮನೆಗೆ ದುಡ್ಡಿನ ಕೊರತೆ ಬರಲ್ಲ, ಯಾವಾಗೂ ಅದ್ರಲ್ಲಿ ನೀರು ಫಿಲ್ ಆಗಿದ್ರೆ ಮನೇಲಿ ಯಾವಾಗೂ ಶಾಂತಿ ಇರುತ್ತೆ ಅಂತ ಹೇಳಿ. ಮತ್ತು ಯಾರಾದರೂ ಮನೆಗೆ ಬಂದವರು ದೃಷ್ಟಿ ಹಾಕಿದ್ರೆ ಅದು ಆ ನೀರಿನ ಅಲ್ಲಿ ಹೋಗುತ್ತೆ ಅಂತ ಅಲ್ಲಿನ ವಾಸ್ತು ಅಂತೆ. ಸೊ ನಂಗೆ ಅದ್ರ ಬಗ್ಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಅಲ್ಲಿ ಎಲ್ಲ ಮನೆಯಲ್ಲೂ ಇಟ್ಟಿರ್ತಾರೆ. ನೀವೊಂದು ಹೋಟೆಲ್ಗೆ ಹೋಗಿ ಅಥವಾ ಒಂದು ಮನೆಗೆ ಹೋಗಿ, ಎಲ್ಲೇ ಹೋಗಿ ಅಲ್ಲಿ ಇಟ್ಟಿರ್ತಾರೆ. ಸೊ ಅಲ್ಲಿ ಕೇಳಿ ಬಂದಮೇಲೆ ಸರಿ ಆಯಿತು ನಾವು ಇಡೋಣ ಅಂತ ಹೇಳಿ ಅದೊಂದು ವಾಸ್ತು ಅಂತ ಹೇಳಿ ಇಟ್ಟಿದ್ದು. ಮತ್ತು ಅಲ್ಲಿ ಕಳಶ ಇಡೋದು ಕೂಡ ಅಷ್ಟೇ, ಅದು ಮನೆ ವಾಸ್ತುಗೋಸ್ಕರ. ಮತ್ತು ಅದೇ ದೃಷ್ಟಿ ದೋಷ ಆಗಬಾರ್ದು ಅಂತ ಮನೆ ಎಂಟ್ರೆನ್ಸಲ್ಲಿ ಒಂದು ಚಿಕ್ಕ ಕಳಶದ ಚಂಬಲಿ ನೀರು ಹಾಕಿ ಅದಕ್ಕೆ ಅರ್ಶಿನ ಕುಂಕುಮ, 1 ರುಪಿ ಕಾಯಿನು ಮತ್ತು ಹೂವು ಹಾಕಿ ಇಟ್ಟಿರ್ತೀವಿ. ಅಷ್ಟೇ. ಅದು ಬಿಟ್ಟರೆ ಅದ್ರ ಬಗ್ಗೆ ನನಗೂ ಜಾಸ್ತಿ ಗೊತ್ತಿಲ್ಲ. ಬಟ್ ಆದರೆ ಅದು ವಾಸ್ತು, ಮನೆಗೆ ಒಳ್ಳೆಯದು ಅಂತ ಹೇಳಿ ಇಟ್ಟಿರೋದಷ್ಟೇ ಅದನ್ನು. ಇನ್ನೊಂದು ಕಾಮನ್ ಕ್ವಶನ್ ಬರೋದು ನನಗೆ, ಸಿಸ್ ನಿಮ್ಮದು ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ? ತುಂಬ ಜನಕ್ಕೆ ಗೊತ್ತು ಇಲ್ಲಿ ವಿಡಿಯೋ ಮಾಡ್ತಾ ಇರೋದು, ನಮ್ಮದು purely love marriage, arrange marriage ಅಲ್ಲ. ಸೊ ನಮ್ಮದು ಲವ್ ಮ್ಯಾರೇಜು. ಇನ್ನೊಂದು ಕಾಮನ್ ಕ್ವಶನ್ ನಂಗೆ ಬರೋದು, most waited vlog is your love story vlog. So ತುಂಬ ಜನ ಕೇಳ್ತೀರಾ, ನಿಮ್ಮ ಲವ್ ಸ್ಟೋರಿ ಹೇಳಿ, ಲವ್ ಸ್ಟೋರಿ ಹೇಳಿ, ಲವ್ ಸ್ಟೋರಿ ಹೇಳಿ. ಹೌದು, ನಮ್ಮದು ಲವ್ ಮ್ಯಾರೇಜು. ಹತ್ತತ್ರ ಇವಾಗ ನಾವು ಒಂದು 9 ಇಯರ್ಸ್ ಲವ್ ಮಾಡಿ, ಸೊ ಈಗ ಮದುವೆ ಆಗಿ 4 ಇಯರ್ಸ್ ಆಯಿತು. ಒಂದು ಕಾಮನ್ ಫ್ರೆಂಡಿಂದ ನನಗೆ ಸಂತೋಷ್ ಪರಿಚಯ, ನನಗೆ ಮತ್ತು ಸಂತೋಷ್ಗೆ ಗೊತ್ತಿರೋ ಒಂದು ಕಾಮನ್ ಫ್ರೆಂಡಿಂದ ನಮ್ಮಿಬ್ಬರು ಫ್ರೆಂಡ್ಶಿಪ್ ಆಯಿತು ಫಸ್ಟು. ಸೊ ಫ್ರೆಂಡ್ಶಿಪ್ ತುಂಬ ದಿನ ಅಂದರೆ ಒಂದು 2-3 ಕಾಲ್ ಕಾನ್ವರ್ಸೇಷನ್ ಆದಮೇಲೆ ನಾವು ಡೈರೆಕ್ಟಾಗಿ ಮೀಟ್ ಮಾಡಿದ್ದು. ಫಸ್ಟು ನಾವಿಬ್ಬರು ಫೋನಲ್ಲೇ ಪರಿಚಯ. ಸೊ ಕಾನ್ವರ್ಸೇಷನ್ ಎಲ್ಲ ಆದಮೇಲೆ ಎದುರುಗಡೆ ಮೀಟ್ ಮಾಡಿದ್ವಿ. ಸೊ ಒಂದು ಕಾಫಿ ಡೇ, ವಿಜಯನಗರಲ್ಲಿರೋವಂಥ ಒಂದು ಕಾಫಿ ಡೇಲಿ ಫಸ್ಟ್ ಟೈಮ್ ನಾನು ಸಂತೋಷ್ನ ಮೀಟ್ ಮಾಡಿದ್ದು. ಸೊ ಮೀಟ್ ಮಾಡಿ ಹಾಗೆ ಕಾಮನ್ ಕಾನ್ವರ್ಸೇಷನ್, ಬಟ್ ಆ ಟೈಮಲ್ಲಿ ಇಂಟೆನ್ಷನ್ ಯಾವ ಲವ್ ಸ್ಟೋರಿ, ಲವ್ವು ಗಿವ್ವು ಏನೂ ಇರಲಿಲ್ಲ, ಜಸ್ಟ್ ಫ್ರೆಂಡಾಗೆ ಮೀಟ್ ಮಾಡಿದ್ದು.
ಸೊ ಅದಾದಮೇಲೆ ಹಾಗೆ ಅವತ್ತಿನ ದಿನನೇ ಆ್ಯಕ್ಚುಲಿ ಹಿ ಡ್ರಾಪ್ ಮೀ, ನಮ್ಮ ಮನೆಗೆ ಅವ್ರು ನನ್ನ ಡ್ರಾಪ್ ಮಾಡಿದ್ರು. ನಾನು ಕಾಮನ್ನಾಗಿ ನನ್ನ ಫ್ರೆಂಡ್ಸ್ ಎಲ್ಲರೂ ನಮ್ಮ ಮನೆಗೆ ಬರ್ತಾರೆ, ಅದೆಲ್ಲ ಏನೂ ಪ್ರಾಬ್ಲಮ್ ಇರಲಿಲ್ಲ ನಮ್ಮ ಅಪ್ಪ ಅಮ್ಮಂಗೆ ಹುಡುಗ ಹುಡುಗಿ ಎಲ್ಲ. ಯಾಕಂದರೆ ನಾವು ಓದಿದ ಕಾಲೇಜು ಕೋಎಡ್, ಸೊ ಹುಡುಗರೆಲ್ಲ ಫ್ರೆಂಡ್ಸ್ ಇದ್ದರು, ತುಂಬ ಜನ ಬರೋರು ಫ್ರೆಂಡ್ಸ್ ಎಲ್ಲ. ನಮ್ಮ ಅಪ್ಪ ಅಮ್ಮಂಗೆ ಎಲ್ಲರೂ ನನ್ನ ಫ್ರೆಂಡ್ಸ್ ಎಲ್ಲ ಪರಿಚಯ ಇದ್ದಿದ್ದರಿಂದ ಸೊ ಇವ್ರನ್ನೂ ನಾನು ನಾರ್ಮಲಾಗೆ ನನ್ನ ಡ್ರಾಪ್ ಮಾಡೋಕೆ ಮನೆ ಹತ್ರ ಬಂದ್ರಲ್ಲ, ಸೊ I called him ಬನ್ನಿ ಮನೆಗೆ ಅಂತ. ಸೊ ಅವರು ಬಂದರು. ಸೊ ಅವ್ರು ಅದನ್ನು ಹೇಳ್ತಾರೆ, ನೀವು ಫಸ್ಟ್ ಟೈಮ್ ಮನೆ ಕರ್ಕೊಂಡು ಹೋಗಿದ್ದು ನಂಗೆ ತುಂಬ ಇಷ್ಟ ಆಯಿತು ಅಂತ. ಸೊ ಆಮೇಲೆ ಹೀಗೆ ಫ್ರೆಂಡ್ಸ್ ಆಗಿದ್ವಿ, ಕಾಮನಾಗಿ ಮಾತಾಡ್ತಾ ಇದ್ವಿ ಕ್ಯಾಶುವಲಾಗೆ. ಸೊ 1 ವೀಕ್ ಹೀಗೆ ಹೋಯಿತು. ಆಮೇಲೆ ಸಂತೋಷ್ ನನಗೆ ಪ್ರಪೋಸ್ ಮಾಡಿದ್ದು. ಸೊ ಹೀಗೆ ನಮ್ಮ ಲವ್ ಸ್ಟೋರಿ. ಹಾಗೆ ಅದೊಂದು ಆಲ್ಮೋಸ್ಟ್ 8 ಇಯರ್ಸ್ ಲವ್ವಲ್ಲೇ ಇದ್ವಿ. ಅದಾದಮೇಲೆ ಆಲ್ಮೋಸ್ಟ್ ನಮ್ಮ ಅಪ್ಪ ಅಮ್ಮಂಗೆ ಎಲ್ಲರಿಗೂ ಗೊತ್ತಿತ್ತು ಸಂತೋಷು, ಎಲ್ಲರಿಗೂ ಗೊತ್ತಿತ್ತು, ಎಲ್ಲರಿಗೂ ಗೊತ್ತಾಗೋಗಿತ್ತು. ನಮ್ಮ ಮನೆ ಕಡೆ ಆಲ್ಮೋಸ್ಟ್ ಗೊತ್ತಾಗ್ಬಿಟ್ಟಿತ್ತು ಎಲ್ಲರಿಗೂ ನಾವು ಲವ್ ಮಾಡ್ತಾ ಇದ್ದೀವಿ ಅಂತ. ಸಂತೋಷ್ ಮನೇಲಿ ಸ್ವಲ್ಪ ಅಂದರೆ ಗೊತ್ತಿದ್ರು ಗೊತ್ತಿಲ್ಲದಿರೋ ಥರ ತುಂಬ ಜನ ಇದ್ದರು. ಸೊ ಅದಾಗ್ತಿದ್ದಂಗೆ ಮದುವೆ, ಆಮೇಲೆ ನಮ್ಮ ಅಪ್ಪ ಅಮ್ಮ ಎಲ್ಲ ಎಕ್ಸ್ಪೈರ್ ಆಗಿ ಒಂದು 2-3 ಇಯರ್ಸ್ ಆದಮೇಲೆ ಮದುವೆ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಸೊ ಮದುವೆ ಅಂತ ಹೇಳಿ ಪ್ಲ್ಯಾನ್ ಮಾಡಿದಾಗ ಫಸ್ಟು ಮದುವೆ ಬಗ್ಗೆ ಸಂತೋಷ್ ಅವ್ರ ಅಕ್ಕ ಮಾತಾಡಿದ್ದು. He supported me lots. ಅವ್ರು ತುಂಬಾ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಮದುವೆಗೆ. ಹೇಳಬೇಕಂದ್ರೆ ಅಕ್ಕ ಅಣ್ಣ ಇಬ್ಬರು ಸಪೋರ್ಟ್ ಮಾಡಿದ್ದಾರೆ. ಬಟ್ ನನ್ನ ಹತ್ರ ಡೈರೆಕ್ಟ್ ಕಾನ್ವರ್ಸೇಷನ್ ಎಲ್ಲ ಅಕ್ಕನೇ ಇದ್ದಿದ್ದು. ಸೊ ಹಾಗಾಗಿ ಫಸ್ಟು ಅಕ್ಕನೇ ಕಾಲ್ ಮಾಡಿ ನನ್ನ ಹತ್ರ ಮಾತಾಡಿದ್ದು. ಸೊ ಫೈನಲಿ ಆಯಿತು, ಮದುವೆ ಬಗ್ಗೆ ಎಲ್ಲ ಮಾತಾಡಿದ್ವಿ. ಅಷ್ಟೇ ನಮ್ಮ ಮದುವೆಲಿ ಏನು ಅಂದರೆ ಅಬ್ಜೆಕ್ಷನ್ ಆಗಲಿ ಅದೆಲ್ಲ ಏನೂ ಇರಲಿಲ್ಲ. ಸ್ವಲ್ಪ ನಮ್ಮ ಅತ್ತೆಗೆ ಒಂದು ಸ್ವಲ್ಪ ಬೇಜಾರಿತ್ತು. ಸೊ ಗೊತ್ತಿಲ್ದಿರೆ ಅಂದರೆ ನಾನು ನಮ್ಮ ಲವ್ ಸ್ಟೋರಿ ಅವ್ರಿಗೆ ಗೊತ್ತಾಗಕ್ಕೆ ಮುಂಚೆನೂ ನಾನು ಅವ್ರ ಮನೆಗೆ ಹೋಗ್ತಿದ್ದೆ. ಸೊ ಕೆಲವೊಂದು ಫಂಕ್ಷನ್ಸಿಗೆಲ್ಲ ಹೋಗಿದ್ದೀನಿ, ಅವ್ರ ಅಣ್ಣನ ಮನೆ ಗೃಹ ಪ್ರವೇಶ ಎಲ್ಲ ಅಟೆಂಡ್ ಮಾಡಿದ್ದೆ. ಹಾಗಾಗಿ ನನ್ನ ಮುಖ ಪರಿಚಯನೂ ಇತ್ತು ಅವರಿಗೆ, ಮುಖ ಪರಿಚಯ ಇತ್ತು. ನಮ್ಮ ಅತ್ತೆಗೆ ಅದು ಸ್ವಲ್ಪ ಕೋಪ ಬಂದಿತ್ತು, ಮನೆಗೆ ಬರ್ತಾಯಿದ್ಲು ಹೋಗ್ತಾಯಿದ್ಲು, ಬಟ್ ಹೇಳಿಲ್ಲ ನಮಗೆ ಗೊತ್ತಿಲ್ಲ ಅಂತ ಹೇಳಿ. ಅದು ಒಂದು ಸ್ವಲ್ಪ ಕೋಪ ಇತ್ತು ಸ್ಟಾರ್ಟಿಂಗಲ್ಲಿ ಗೊತ್ತಾದಾಗ. ಸ್ವಲ್ಪ ದಿನ ಅಂದರೆ ಸ್ವಲ್ಪ ದಿನ ಅಂದರೆ ಒಂದು ವಾರ ನಮ್ಮ ಅತ್ತೆ ಕೋಪ ಮಾಡಿಕೊಂಡು ಒಪ್ಕೊಂಡಿರಲಿಲ್ಲ. ಅಂದರೆ ಮಾತಾಡ್ಸೋರು ಸಂತೋಷ್ನ, ಬಟ್ ನಾನೇನು ಮಾತಾಡ್ಸಿರ್ಲಿಲ್ಲ. ಸಂತೋಷ್ನ ಮಾತಾಡ್ಸೋರು, ಬಟ್ ಏನು ಅಂದರೆ ಇದ್ರ ಬಗ್ಗೆ ಏನೂ ರಿಯಾಕ್ಟ್ ಮಾಡ್ತಾ ಇರಲಿಲ್ಲ. ಅಕ್ಕ ಏನಾದರೂ ಅಟ್ಲೀಸ್ಟ್ ಮದುವೆ ಬಗ್ಗೆ ಮಾತಾಡಿದ್ರೆ ಅಕ್ಕನೂ ಬೈಯೋರಂತೆ, ನೀ ಏನೂ ಹೇಳಬೇಡ ಇದ್ರ ಬಗ್ಗೆ ಅಂತ. ಹಾಗೆ ಆಮೇಲೆ ಒಂದು ಸ್ವಲ್ಪ ಅದೇ ಅದಾದಮೇಲೆ ಒಂದು ಒಳ್ಳೆ ದಿನ ಚೆನ್ನಾಗಿತ್ತು ಅಂತ ಹೇಳಿ ಎಲ್ಲರೂ ನಮ್ಮ ಮನೆಗೆ ಹೆಣ್ಣು ನೋಡೋದಕ್ಕೆ ಬಂದರು. ಸೊ ನಮ್ಮ ಮಾವ ಆಗಲಿ ಅವ್ರು ಯಾರು ಏನು ಯಾವತ್ತೂ ಅಬ್ಜೆಕ್ಷನ್ ಮಾಡಲಿಲ್ಲ, ಏನೂ ಹೇಳಲಿಲ್ಲ. ಓಕೆ ಫೈನ್ ಆಯಿತು. ಅದಾಗ್ತಿದ್ದಂಗೆ ಎಂಗೇಜ್ಮೆಂಟ್ ಪ್ಲ್ಯಾನ್ ಮಾಡಿದ್ವಿ, ಎಂಗೇಜ್ಮೆಂಟ್ ಆಯಿತು. ಎಂಗೇಜ್ಮೆಂಟ್ ಅಷ್ಟೊತ್ತಿಗೆ ನಮ್ಮ ಅತ್ತೆ ಓಕೆ ಎಲ್ಲ ಫೈನ್, ಅದಾದಮೇಲೆ ಆರಾಮಾಗಿದ್ರು. ಇವತ್ತಿನ ತನಕ ಅವ್ರಿಗೆ ಯಾವುದು ರಿಗ್ರೆಟ್ ಇಲ್ಲ, ಓಕೆ ಇವಳನ್ನ ಸೊಸೆ ಮಾಡ್ಕೋಬಾರ್ದಿತ್ತು ಅಂತೇನಿಲ್ಲ, ಆರಾಮಾಗಿದ್ದೀವಿ. ಅದಾಗ್ತಿದ್ದಂಗೆ ಮತ್ತೆ 1 ಇಯರ್ ಗ್ಯಾಪ್ ಕೊಟ್ಟು ಸೊ ಮದುವೆ ಪ್ಲ್ಯಾನ್ ಮಾಡಿದ್ವಿ. ಮದುವೆ ಅಷ್ಟೊತ್ತಿಗೆ ಕೋವಿಡ್ ಬಂದ್ಬಿಡ್ತು. ಸೊ ಹಂಗಾಗಿ ಕೋವಿಡ್ ತುಂಬ ದಿನ ಮುಂದಕ್ಕೆ ಹಾಕೋದು ಬೇಡ ಅಂತ ಕೋವಿಡ್ ಎಂಡಲ್ಲಿ ನಾವು ಮದುವೆ ಮಾಡ್ಕೊಂಡ್ವಿ.
ಸೊ ಇಷ್ಟೇ ನಮ್ಮದೊಂದು ಸಿಂಪಲ್ ಲವ್ ಸ್ಟೋರಿ, ಬಟ್ ತುಂಬಾ ಇರುತ್ತೆ. About your pregnancy. Actually ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ ಮಗು ಬೇಕು ಅಂತ. ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಿದ್ರಿಂದ ಒಂದು ಐಡಿಯಾ ಇತ್ತು, ಯಾವಾಗಲೂ ಒಂದು ಈ ಗುಡ್ ನ್ಯೂಸ್ ಬರ್ಬೋದು ಅನ್ನೋದೊಂದು ಅವರಿಗೂ ಇತ್ತು, ನನಗೂ ಇತ್ತು. ಬಟ್ ನಾನು ಅರ್ಲಿ ಮಾರ್ನಿಂಗ್ ಆ್ಯಕ್ಚುಲಿ ಚೆಕ್ ಮಾಡಿಲ್ಲ ಅವರಿಗೆ, ಅದು ಸರ್ಪ್ರೈಸ್ ಮಾಡೋದಕ್ಕೆ. ನನಗೂ ಆ್ಯಕ್ಚುಲಿ ಶಾಕು. ಒಂದು ಈವ್ನಿಂಗ್ ಹಂಗೆ ನಾನು ನೋಡೋಣ, ಇನ್ನೂ ಆ್ಯಕ್ಚುಲಿ ಸ್ಕಿಪ್ ಆಗೋಕ್ಕೆ ನಂಗೆ ಇನ್ನೂ 2-3 ಡೇಸ್ ಇತ್ತು ಆ್ಯಕ್ಚುಲಿ ನಂದು ಡೇಟ್ ಸ್ಕಿಪ್ ಆಗೋದಕ್ಕೆ. ಇರಲಿ ಇರು ಒಂದ್ಸರಿ ಚೆಕ್ ಮಾಡೋಣ ಅಂತ ಹೇಳಿ ಅದು ಒಂದು ಆ ಟೈಮ್ ಕಾಯ್ತಾ ಇರ್ತೀವಲ್ಲ, ಅದು ಒಂಥರ ಕ್ಯೂರಿಯಸ್ ಆಗಿರುತ್ತೆ. ಸೊ ಓಕೆ ಚೆಕ್ ಮಾಡೋಣ ಅಂತ ಹೇಳಿ ಒಂದು ಸಂಜೆ ಒಂದು 5:30 6 o'clock ಹಂಗೆ ಒಂದು ಪ್ರೆಗ್ನೆನ್ಸಿ ಟೆಸ್ಟ್ ಕಿಟ್ ತೊಗೊಂಡು ಚೆಕ್ ಮಾಡಿದೆ, ಡಬಲ್ ಲೈನ್ ಬಂದ್ಬಿಡ್ತು. I am shocked ನನಗೆ, ಯಾಕಂದರೆ ಅದಕ್ಕೆ ಮುಂಚೆನೂ ಒಂದ್ಸರಿ ಡಬಲ್ ಲೈನ್ ಅಂದರೆ ಒಂದು ಲೈಟ್ ಲೈನ್ ಬಂದು ಅದಾಗಿ 2 ಡೇಸಿಗೆಲ್ಲ ನನಗೆ ಪೀರಿಯಡ್ಸ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಇದು ಕನ್ಫರ್ಮಾ ಅಲ್ವಾ ಅನ್ನೋದೇ ನನಗೆ ಡೌಟ್ ಆಗಿಬಿಟ್ಟಿತ್ತು. ಬಟ್ ಶಾಕಲ್ಲೇ ನಾನು ಸಂತೋಷಿಗೆ ಕಾಲ್ ಮಾಡಿದೆ. ಅದಕ್ಕೊಂದು ಅರ್ಧ ಗಂಟೆ ಮುಂಚೆ ನಾವಿಬ್ಬರು ಜಗಳ ಆಡಿದ್ವಿ, ಏನೋ ವಿಷಯಕ್ಕೆ ಜಗಳ ಆಡ್ಬಿಟ್ಟು ಫೋನ್ ಇಟ್ಬಿಟ್ಟಿದ್ದೆ ಕೋಪ ಮಾಡಿಕೊಂಡು. ಸೊ ಶಾಕ್ ಆಗಿಬಿಟ್ಟು ಆ ಡಬಲ್ ಲೈನ್ ಬಂದಿದ್ದು ನೋಡಿ ನನಗೆ ಶಾಕ್ ಆಗ್ಬಿಟ್ಟು ಕಾಲ್ ಮಾಡಿದೆ. ಅವರು ಕೋಪ್ತಲ್ಲ ಹೇಳೋ ಅಂತಂದರು. ಅಯ್ಯೋ ನನಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿಬಿಟ್ಟಿದೆ, ಡಬಲ್ ಲೈನ್ ಬಂದುಬಿಟ್ಟಿದೆ. ಸೊ ಅವ್ರಿಗೆ ಫುಲ್ ಖುಷಿ ಆಯಿತು. ಹೌದಾ ಅವ್ರು ಯಾವುದೋ ದೇವಸ್ಥಾನದ ಹತ್ರ ಏನೋ ಇದ್ರಂತೆ, ಮೀನ್ಸ್ ಅಂದರೆ ಟ್ರಾವೆಲ್ ಮಾಡ್ತಾಯಿದ್ರು ಅಲ್ಲಿ ಯಾವುದೋ ದೇವಸ್ಥಾನದ ಹತ್ರ. ಸೊ he said ನಾನು ಇಲ್ಲೇ ದೇವಸ್ಥಾನದ ಹತ್ರ ಇದ್ದೆ, ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ ಅಂತ. ನನಗೂ ಖುಷಿ ಆಯಿತು ಅಷ್ಟೇ. ಅದನ್ನು ಜಾಸ್ತಿ ನಾವೇನು ಎಕ್ಸ್ಪೋಸ್ ಅಂದರೆ ಅವ್ರಿಗೂ ಖುಷಿ ಆಯಿತು, ನನಗೂ ಖುಷಿ ಆಯಿತು. ಬಟ್ ಆದರೂ ಇರಲಿ ಇರು, ನಾಳೆ ಇನ್ನೊಂದು ಸರಿ ಅರ್ಲಿ ಮಾರ್ನಿಂಗ್ ಚೆಕ್ ಮಾಡೋಣ ಅನ್ನೋದೊಂದು ತಲೆಯಲ್ಲಿತ್ತು. ಸೊ ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದು ಮತ್ತೆ ಇನ್ನೊಂದು ಪ್ರೆಗ್ನೆನ್ಸಿ ಕಿಟ್ ತೊಗೊಂಡು ಚೆಕ್ ಮಾಡಿದಾಗ ಹೌದು, ಅವಾಗಲೂ ಮತ್ತೆ ಅದು ನನಗೆ ಡಬಲ್ ಲೈನೇ ಬಂತು. So I am confirm. So ಜೊತೆಯಲ್ಲಿ ಅವ್ರಿಗೆ ಕೂಡ ಖುಷಿ ಆಯಿತು ಅಷ್ಟೇ. ಅದಾದಮೇಲೆ ಮನೆಯವ್ರಿಗೆಲ್ಲರಿಗೂ ಹಾಗೆ ನಾವು ಒಂದು ವಾರ ವೆಯ್ಟ್ ಮಾಡೋಣ, ಆಮೇಲೆ ಒಬ್ರೊಬ್ರಿಗೆ ಹೇಳೋಣ, ಆಮೇಲೆ ಹೇಳೋಣ ಅನ್ನೋ ಪ್ಲ್ಯಾನಲ್ಲಿದ್ವಿ. ಯಾಕಂದರೆ ಇನ್ನೂ ಸ್ಟಾರ್ಟಿಂಗ್ ಅಲ್ವಾ, ಏನು ನನಗೂ ಗೊತ್ತಿಲ್ಲ, ಡಾಕ್ಟರ್ನ ಕನ್ಸಲ್ಟ್ ಮಾಡೋ ತನಕ ನಾವು ಏನೂ ಹೇಳೋದು ಬೇಡ ಅಂತ ಇದ್ವಿ. ಸೊ ಆ ಟೈಮಲ್ಲಿ ಸಂತೋಷ್ ಹಂಗೆ ಅವ್ರ ಅಕ್ಕಂಗೆ ಹೇಳಿದ್ರು, ಅದು ಹಂಗೆ ಒಬ್ರಿಂದ ಒಬ್ರು ಕಿವಿಗೆ ಬಿತ್ತು. ಸೊ ಅದೇನು ಅಷ್ಟೊಂದು ಸರ್ಪ್ರೈಸ್ ಆಗಿತ್ತು ಅಂತಿಲ್ಲ, ಬಟ್ ಎಲ್ಲರಿಗೂ ಮನೇಲಿ ಖುಷಿ ಆಯಿತು. ಯಾಕಂದರೆ ಎಲ್ಲರಿಗೂ ಆಲ್ರೆಡಿ ಮಕ್ಕಳಿತ್ತಲ್ಲ. ಸೊ ಫೈನಲಿ ನಾವು ಕಡೆ ಸಂತೋಷ್ ಕಡೆ ಮಗ ಆಗಿದ್ರಿಂದ ಸೊ ನಮಗೂ ಒಂದಿದ್ರೆ ಖುಷಿ ಅಲ್ಲ ಎಲ್ಲರಿಗೂ. ಹಾಗೆ ಮನೇಲಿ ಎಲ್ಲರಿಗೂ ಖುಷಿ ಆಯಿತು. ಫೈನಲಿ ಚರಿ ಕೂಡ ಹುಟ್ಟಿದ್ಲು. ಸೊ ಇಲ್ಲಿ ಬಾ ಕಂದ, ಒಂದು ನಿಮಿಷ ಇರುಮಾ, ಇಲ್ಲಿರು ಇಲ್ಲಿರು ಕಂದ, 1 ಸೆಕೆಂಡ್ ಇರು ಮಗನೇ. ಸೊ ಫೈನಲಿ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಲೈಕ್ ಮಾಡಿ ಹೋಗಿ ಮಿಸ್ ಮಾಡಬೇಡಿ. ಇನ್ನೂ ಯಾವುದಾದ್ರೂ ಕ್ವಶನ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತ ವಿಡಿಯೋ ಮಾಡಿ ನಿಮಗೆ ರಿಪ್ಲೈ ಮಾಡ್ತೀನಿ. Thanks for watching, bye.